ಬರ್ತಾ ಇದೆ ಸಂಜು ವೈರ್ಸ್ ಗೀತಾ ಇದ್ರಿ ಎಕ್ಸ್ಪೆಕ್ಟೇಷನ್ ಇತ್ತು ಸಂಜು ವೈರ್ಸ್ ಗೀತಾ ಟೂ ನಾ ತುಂಬಾ ಸಿಮ್ ಆಗ್ಬಿಟ್ಟಿದ್ದೀರಾ ಬಂದ್ಬಿಟ್ಟಿದ್ದೀರಾ ಕಮ್ ಬ್ಯಾಕ್ ಗೋಸ್ಕರಣೇನಾ ಐ ಜಸ್ಟ್ did it for myself ಅಷ್ಟೇ ಇದರ ನಡುವೆ ಮೇಡಂ ಕೋಟಿ ಬಂದಿರೋದು बिकॉज ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು ಜಡ್ಜ್ಮೆಂಟ್ ಕಾದ್ರು ನಾನು ಬಂದೆ ನಾನು ಡಾಕ್ಯುಮೆಂಟ್ಸ್ ಎಲ್ಲಾ ಸಬ್ಮಿಟ್ ಮಾಡ್ಬೇಕಾಗಿತ್ತು ಆ ಮ್ಯಾಟರ್ ಇಸ್ ಸಬ್ಮಿಟ್ बिकॉज ಐ ಕಾನ್ಟ್ ರೀಲಿ ಕಾಮೆಂಟ್ ಟು respect the law ಹಾಗಾಗಿ ಓಕೆ ಥ್ಯಾಂಕ್ ಯು ಮೊಮ್ಮದ್ ರವಿ ಕೂಡ ಆಗಾಗ ಆಗಾ ಸೋಶಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಾ